ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಇದೇ ಆಗಸ್ಟ್ 5ರಿಂದ KSRTC ನೌಕರರು ಒಂದು ಸಂಘ ಒಂದು ಪ್ರೊಟೆಸ್ಟ್ಗೆ ಕರೆಯನ್ನು ಕೊಟ್ಟಿದೆ. ಇದಕ್ಕೆ ಸಂಬಂಧಿಸಿದಂತೆ ಹಲವು RTO ಅಧಿಕಾರಿಗಳು ಇವತ್ತು ನಮ್ಮ ಬೆಂಬಲವನ್ನು ಕೊಡಿ, ಅಂದರೆ ಖಾಸಗಿ ಸಾರಿಗೆ ವಾಹನಗಳ ಬೆಂಬಲವನ್ನು ಕೊಡಿ, ತಮ್ಮ ವಾಹನಗಳು ಸರೆಂಡರಲ್ಲಿದ್ದರೂ ಕೂಡ ತಾವು ಓಡಿಸಿ, ತಮಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ ಅಂತೇಳ್ಬಿಟ್ಟು ವಾಹನಗಳನ್ನು ಸೇವೆಯನ್ನು ಕೊಡಲಿಕ್ಕೆ ನಮ್ಮಲ್ಲಿ ಆ ರೀತಿಯಾದಂಥ ಇದು ಬಂದಾಗ, ಸಮಯ ಬಂದಾಗ ತಾವು ಸೇವೆಯನ್ನು ಕೊಡಬೇಕು ಅನ್ನುವಂಥ ಒಂದು ಇದನ್ನು ಕೇಳಿದ್ದಾರೆ. ಖಂಡಿತ ಇದನ್ನು ನಾವು ಯಾವುದೂ ನಿರಾಕರಣೆ ಮಾಡ್ತಾಯಿಲ್ಲ. ಆದರೆ ನಮ್ಮದೊಂದು ಹಲವು ಬೇಡಿಕೆಗಳನ್ನು ಅವ್ರ ಮುಂದೆ ಇಟ್ಟಿದ್ದೀವಿ. ತಮಗೂ ಕೂಡ ಕರೆಗಳು ಬಂದಿರ್ಬೋದು, ಆದರೆ ತಾವು ಈ ಬೇಡಿಕೆಗಳನ್ನು ಅವ್ರ ಮುಂದೆ ಇಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ರಾಜ್ಯದಲ್ಲಿ ಏನಿವತ್ತು ಸ್ಟೇಜ್ ಕ್ಯಾರೇಜ್ ಸಂಬಂಧಪಟ್ಟಂತೆ 60-40 ರೇಷಿಯೋ ಅಡಿಯಲ್ಲಿ ನಮಗೆ ಪರ್ಮಿಟ್ ಕೊಡಬೇಕು ಅಂತ ಹೇಳಿದ್ದೀವಿ, ಅದನ್ನು ನಮಗೆ ಲಿಖಿತ ರೂಪದಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡಬೇಕು, ನಾವು ಇವರಿಗೆ ಸೇವೆಯನ್ನು ಕೊಡಬೇಕು ಅಂತಂತಂದರೆ. ಮತ್ತು ಎರಡನೇದಾಗಿ ಏನು 50% ವೇವರನ್ನು ನಾವು ಕೇಳಿದ್ದೀವಿ, ಇದಕ್ಕೆ ಸಂಬಂಧಪಟ್ಟ DSA ಕೇಸುಗಳಿಗೆ ಸಂಬಂಧಪಟ್ಟಂತೆ 50% ವೇವರನ್ನು ಕೊಡಬೇಕು. ಅದಾದ ನಂತರ ಫಾರಂ 4 ಅಡಿಯಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಮ್ಮ ಖಾಸಗಿ ಸಾರಿಗೆ ಬಸ್ ಮಾಲೀಕರಿಗೆ ತೊಂದರೆ ಆಗ್ತಾಯಿದೆ. ಫಾರಂ 4 ಅಡಿಯಲ್ಲಿ ನಮ್ಮ ಖಾಸಗಿ ವಾಹನಗಳು ಇರ್ತಕ್ಕಂಥ ಜಾಗದಲ್ಲಿ, ರೂಟ್ಸಲ್ಲಿ, ನಮ್ಮ ಟೈಮಿಂಗಲ್ಲಿ half an hour before, half an hour after ಯಾವುದೇ ರೀತಿಯಾದಂಥ BMTC ಆಗಿರ್ಬೋದು ಅಥವಾ KSRTC ವಾಹನಗಳನ್ನು ಓಡಿಸೋದಿಲ್ಲ ಅಂತ ಕೂಡ, ಓಡಿಸ್ಲಿಕ್ಕೆ ಅನುವು ಮಾಡಿಕೊಡೋದಿಲ್ಲ ಅಂತ ಕೂಡ ನಮಗೆ ಲಿಖಿತ ರೂಪದಲ್ಲಿ ಇವರು ಭರವಸೆ ಕೊಟ್ಟ ಪಕ್ಷದಲ್ಲಿ ನಾವು ಇವು ಏನು ಸರೆಂಡರಲ್ಲಿದೆ ಇದೆಲ್ಲ ವಾಹನಗಳನ್ನು ನಾವು ರಸ್ತೆಗೆ ತರುವಂಥ ಒಂದು ಕೆಲಸವನ್ನು ನಾವು ಮಾಡ್ಬೋದು. ಅದಾದ ನಂತರ ಕೂಡ ಇನ್ನೊಂದು ನಾನು ಅವರಲ್ಲಿ ಬೇಡಿಕೆಯನ್ನು ಇಡ್ತಾ ಇರ್ತಕ್ಕಂಥದ್ದು, ನಮಗೆ ಕಳೆದ ಬಾರಿ ತಮಗೆಲ್ಲ ಗೊತ್ತಿದೆ, ಹಲವು ಬಸ್ ಮಾಲೀಕರು ಪಾಪ ಸೇವೆಯನ್ನು ಕೊಟ್ಟರು. ಎಲ್ಲ ಒಂದು ರೀತಿಯಲ್ಲಿ ಈ ವಾಹನಗಳು ಟೋಲ್ಗಳಲ್ಲಿ ಪಾಸ್ ಆದಾಗ, ಟೋಲ್ಗಳ ಮೇಲೆ ಹೋದಾಗ, ಟೋಲ್ಗಳ ರಿಸಿಪ್ಟನ್ನು ಇಟ್ಕೊಂಡು ನಿಮ್ಮ ವಾಹನಗಳು ಸಂಚಾರ ಮಾಡಿದೆ ಅಂತೇಳ್ಬಿಟ್ಟು ಹಿಡ್ಕೊಂಡು ಅದಕ್ಕೆ ಪೆನಾಲ್ಟಿ ಸಮೇತ ಟ್ಯಾಕ್ಸನ್ನು ಕೇಳಿದ್ರು. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಕೂಡ ಮಾಡಬೇಕಾಗಿ ಬಂತು. ಆದರೂ ಹಲವು ಮಾಲೀಕರು ಪಾಪ ತೆರಿಗೆಯನ್ನು ಕೂಡ ಕಟ್ಟಿದ್ರು. ಆ ಕಾರಣದಿಂದ ಯಾವುದೇ ಕಾರಣಕ್ಕೆ ಆಗಲಿ ಈ ರೀತಿಯಾದಂಥ ಚೆಕ್ ರಿಪೋರ್ಟ್ಸನ್ನು ನಾವು ಇಶ್ಯೂ ಮಾಡೋದಿಲ್ಲ. ಈವನ್ ಆಫ್ಟರ್ ಇದು ಕೂಡ ಈ ಡೇಟ್ಗಳಲ್ಲಿ, ಈ ಒಂದು ಡೇಟ್ಗಳಲ್ಲಿ ಯಾವ ಪ್ರೊಟೆಸ್ಟ್ ಡೇಟ್ಗಳಲ್ಲಿ ನಾವು ಸೇವೆಯನ್ನು ಕೊಡ್ತೀವಿ, ಆ ಸೇವೆಯ ದಿನಾಂಕದಲ್ಲೂ ಯಾವುದೇ ಟೋಲಲ್ಲಿ ಪಾಸ್ ಆಗಿದ್ದರೂ ಕೂಡ, ಯಾವುದೇ ರಿಸಿಪ್ಟು ಇದ್ದರೆ ಕೂಡ, ಇವ್ರ ಹತ್ರ ಯಾವುದೇ ರೀತಿಯಾದಂಥ ದಾಖಲೆ ಇವ್ರ ಹತ್ರ ಇದ್ದರೂ ಕೂಡ ವಾಹನಗಳು ಸಂಚಾರ ಮಾಡಿರೋದಕ್ಕೆ ಆ ರೀತಿಯ ದಾಖಲೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಮತ್ತು ಯಾವುದೇ ರೀತಿಯಾದಂಥ ತೆರಿಗೆಯನ್ನು ಅವರು ನಮ್ಮ ಹತ್ರ ಡಿಮ್ಯಾಂಡ್ ಮಾಡಲ್ಲ ಅಂತ ಲಿಖಿತ ರೂಪದಲ್ಲಿ ಕೊಟ್ಟರೆ ಮಾತ್ರ ನಾವು ಸೇವೆಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಅವರ ಸಾರಿಗೆ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ತಾವು ಕೂಡ, ತಮಗೂ ಕೂಡ ಕರೆಗಳು ಬಂದಿರ್ತದೆ. ದಯವಿಟ್ಟು ತಾವು ಕೂಡ ಈ ಒಂದು 3 ಕಂಡೀಷನ್ಗಳನ್ನ ಹಾಕಿ, ನಾಲ್ಕನೇದು ಲಿಖಿತ ರೂಪದಲ್ಲಿ ಮುಂದೆ ನಮಗೆ ಈ ದಿನಾಂಕದಂದು ನಾವು ಸಂಚಾರ ಸೇವೆ ಅಥವಾ ಸೇವೆಯನ್ನು ನೀಡಿರೋದಕ್ಕೆ, ಸರೆಂಡರ್ಲಿರ್ತಕ್ಕಂಥ ವಾಹನಗಳನ್ನು ಸೇವೆ ನೀಡಿರೋದಕ್ಕೆ ಏನಾದರೂ ತೊಂದರೆ ಆದರೆ ಅವರೇ ಬಂದರು, ಅವರೇ ನಮಗೆ ಲಿಖಿತ ರೂಪದಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ತಾವು ಕೂಡ RTO ಅಧಿಕಾರಿಗಳ ಹತ್ರ ಕೇಳಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ.